Teaser ನೋಡಿರ್ತೀರಾ. I I just love to tell thanks actually sir. First ನಮ್ಮ ಪ್ರೊಡ್ಯೂಸರ್ಸ್ಗೆ, R K sir, Tanisha ma'am, Karthik sir, ತುಂಬ thanks sir. R K sir, ma'am, ನೀವು ಸರ್ನ ಇಂಟ್ರೊಡ್ಯೂಸ್ ಮಾಡ್ಸೋಕ್ಕೆ ತುಂಬ thanks. And sir, where I am standing right now here only because of you sir. Thank you so much sir, thanks a lot. Then I come to my technician sir. ಎಲ್ಲ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂತ ಆಸೆ ನನಗೆ. ಫಸ್ಟು ನಮ್ಮ ಡಿ ಒ ಪಿ ಸರ್ ಇಂದ ಸ್ಟಾರ್ಟ್ ಮಾಡೋಣ. Nagaraj sir, fab sir, you're fab. ಅದು ಕಾಣಿಸುತ್ತೆ ನಿಮ್ಮ ವರ್ಕ್ ಅಲ್ಲಿ ಕಾಣಿಸುತ್ತೆ, you're fab. ಮತ್ತೆ ಆ ಲೈಟಿಂಗ್ಸ್ ಇರ್ಬೋದು, ನಿಮ್ಮ ಪ್ಯಾಟರ್ನ್ಸ್ ಇರ್ಬೋದು, wow, you done a great job sir. Thank you sir, thank you. ಇದಕ್ಕೆ ಎಲ್ಲದಕ್ಕೂ ಹೆಚ್ಚು ಅಂದರೆ ಲೈಕ್ ಮ್ಯೂಸಿಕ್, ಶಶಾಂಕ್ ಸರ್, ತುಂಬ ನೀವು ಹೇಗೆಂದ್ರೆ ಜೀವ ತುಂಬಿಸಿದ್ದಾರೆ ಎಲ್ಲ ಸಾಂಗ್ಸ್ಗೂ. And every situation and climax, ಒಂದಂತೂ ಹೇಳ್ತೀನಿ, ಕ್ಲೈಮ್ಯಾಕ್ಸ್ ಎಲ್ಲರೂ ಸ್ಟನ್ ಆಗ್ತೀರಾ, ಆ ಥರ ಒಂದು ಕ್ಲೈಮ್ಯಾಕ್ಸ್ ಸರ್, ಆ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಎಡಿಟರ್ಸ್ ಉಮೇಶ್ ಸರ್, ಎಲ್ಲೆಲ್ಲೆಲ್ಲ ನಾನು ಮಾಡಿರೋ ತಪ್ಪುಗಳನ್ನೆಲ್ಲ ನೀಟಾಗಿ ಕತ್ತರಿಸಿ ಎಲ್ಲೆಲ್ಲೆಲ್ಲ ಅದನ್ನು ಪ್ಯಾಚ್ ಮಾಡೋಕ್ಕಾಗುತ್ತೆ. He's done a great job and one of the finest editing style he has actually. ತುಂಬ ಅದ್ಭುತವಾಗಿ ಎಡಿಟ್ ಮಾಡಿದ್ದಾರೆ sir. Thank you so much for that actually. And ನಮ್ಮ ಆ ನಮ್ಮ ಎಲ್ಲ ಕಲಾವಿದರು, ಆರ್ಟಿಸ್ಟ್ ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಜಗಪ್ಪ ಸರ್ ಇರ್ಬೋದು, ಅನಂತು ಸರ್ ಇರ್ಬೋದು, ಲಾಟ್ ಆಫ್ ಮೆಂಬರ್ಸ್, ಎಲ್ಲರೂ ಹೆಸರು ತಗೊಳ್ತೀನಿ. ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Especially drama team has done a great job. Thank you, thank you, thank you so much. Thanks, thanks a lot. Ma'am, ನೀವು ಕೂಡ you you are looking so gorgeous in this. Thank you.
ಸದ್ಯ ನೀವಾದ್ರೆ ಹೇಳಿದ್ರೆ, ನಾವು ಹೇಳಿದ್ರೆ ಆಮೇಲೆ ಬೇರೆ ಅರ್ಥ ಬಂದ್ಬಿಡುತ್ತೆ. ಅದು ನೀವು ಹೇಳಿದ್ದು ಒಳ್ಳೇದೇ ಆಯಿತು. ಆಮೇಲೆ ವಿಶೇಷವಾಗಿ ನಿಮ್ಮ ತಾಯಿಗೂ ಹೇಳಿದ್ದೀನಿ, ಜಲ್ದಿ ಮದುವೆ ಆಗಿ. ನೀವು ತುಂಬ ನೈಟ್ ಟೈಮ್ ಎದ್ದು ಓಡಾಡ್ತಾ ಇರ್ತೀರ, ದೆವ್ವ ಓಡಾಡೋ ಟೈಮಲ್ಲೆಲ್ಲ. ಅದಕ್ಕೆ ಪಿಕ್ಚರ್ ಲೇಟ್ ಆಗಿದ್ದು. ಅದನ್ನು ಬಿಟ್ಬಿಟ್ಟು ಜಲ್ದಿ ಮದುವೆ ಆಗಿ ಮನೆಗೆ ಜಲ್ದಿ ಸೇರಿ. ಆಯ್ತು ಸರಿ. ಹಾಂ, ಅದಕ್ಕೆ ಅದು ಕಾಂಟ್ರವರ್ಸಿ ಆಗ್ಬಿಡುತ್ತೆ, ಬೇಡ.
ಸ್ಪೆಷಲಿ ಕೋಮಲ್ ಸರ್ ಬಗ್ಗೆ ಹೇಳಬೇಕು ಸರ್. ನನ್ನ ಕತೆ ಹೇಳಿದ ತಕ್ಷಣ ಒಪ್ಕೊಂಡ್ರು, ಒಪ್ಪಿ ಆ ಕತೆನ ಇಲ್ಲಿ ತನಕ ತೊಗೊಂಬಂದಿದ್ದಾರೆ. ಆ್ಯಂಡ್ ಒಂದಂತೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತವರೆಗೂ ನೀವು
ಚಾಲೆಂಜಿಂಗ್ ಬೇಡ, ಬೇಡ, ಹಂಬಲ್ ಆಗಿರೋ.
ಓಕೆ ಓಕೆ ಒಂದು ಹಂಬಲ್ ಆಗಿ ಹೇಳ್ತೀನಿ, ಲೈಕ್ ಇವತ್ತವರೆಗೂ ಸರ್ನ ನೀವು ಆ, ಇವತ್ತವರೆಗೂ ಅವ್ರು ಮಾಡಿರೋ ಸಿನಿಮಾಗಳು ನೋಡದೇ ಇರುವಂಥ ಒಂದು ಕ್ಯಾರೆಕ್ಟರ್ನ ನೋಡ್ತೀರಾ. That is for sure.
Thank you for all.
Thank you sir, thank you, thanks a lot.
ನನ್ನ ಕೊನೆಯದಾಗಿ, ನೀವು ಎಂದಿನಂತೆ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಈ ಸಲನೂ ಕೂಡ ನನಗೆ ಪ್ರೋತ್ಸಾಹ ಕೊಡಿ. ಶ್ರಮ ಹಾಕಿದ್ದೀನಿ, ನೀವು ನೋಡಿದಾಗ ಗೊತ್ತಾಗುತ್ತೆ. ನನ್ನ ಶ್ರಮ ಕರೆಕ್ಟಾಗಿದ್ದರೆ ನೀವು ಪ್ರೋತ್ಸಾಹ ಕೊಡಿ. Thank you very much.
Thank.